ಅಂದರೆ ನೀವು ತೆಗಿತಾ ಇರಬೇಕಾದ್ರೆ ನೋಡಿದ್ದಾ?
ಎತ್ತುತ್ತಾ ಇದ್ದಿಲ್ಲ, ಗ್ರೇಡಿಂಗ್ ಮಾಡ್ತಾ ಇದ್ದೀನಿ.
ಹಾಂ ಹಾಂ ಹಾಂ.
ಎಷ್ಟೊತ್ತಾಗ್ತದ ನಿಮ್ಗೆ ಗೊತ್ತಿರುತ್ತಲ್ಲ.
ಅಂದರೆ 2ರಿಂದ 3 ಗಂಟೆ ಕಾಲ ಆಗ್ತದೆ.
ವೀರಸ್ಖಲನ ಆಗೈತೆ, ಎಲ್ಲ ಚೆಲ್ಲಿತ್ತು, ಎಲ್ಲ ನೀರು ಹಾಕಿದ್ದೀನಿ.
ಅಲ್ಲ, ಇನ್ನೂ ಆಗಿಲ್ಲ, ಇದು ಬಿಡಬೇಕು. ಆ ಲಾಕ್ ಆಗಿದೆಯಲ್ಲ, ಪೆನ್ನಿಸ್ ಮತ್ತು ಎಮಿ ಪೆನ್ನಿಸ್ ಅದು ಲಾಕ್ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಯೋನಿದ್ವಾರ ಮತ್ತು ಅರೆಶಿಷ್ಣ ಅಂತ ಕರಿತೀವಿ ಹಾವುಗಳಿಗೆ.
ಓಕೆ.
ಇದು ಮಿಲನ ಕ್ರಿಯೆ. ಕೆಲವು ಜನ ಸುತ್ತಕೊಂಡು ಎರಡು ಹಾವುಗಳು ಸುತ್ಕೊಂಡು ಸುತ್ಕೊಂಡು ಬೀಳೋದನ್ನು ಮಿಲನ ಕ್ರಿಯೆ ಅಂತ ಅಂದ್ಕೊಂಡ್ಬಿಟ್ಟಿರ್ತಾರೆ. ಅದು ಕದನ ಕ್ರಿಯೆ, ಇದು ಮಿಲನ ಕ್ರಿಯೆ. ಇವಾಗ ಚೇಂಜ್ ಆಗಿದೆಯಲ್ಲ, ಸುಮಾರು ವರ್ಷ ಆಯ್ತಲ್ಲ, 15 ವರ್ಷ ಮೇಲಾಗಿರ್ಬೇಕು. ನಾನು ಇಲ್ಲಿಗೆಲ್ಲ ಬಂದೆ ಅಲ್ಲ ಈ ರೋಡ್ಗೆ.
ಎರಡು ಸಂಭೋಗ ಪಾಪ.
ಬಂದರು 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 ಈಗ.
ಅಂದರೆ ನೀವು ತೆಗಿತಾ ಇರಬೇಕಾದ್ರೆ ನೋಡಿದ್ದಾ?
ಎತ್ತುತ್ತಾ ಇದ್ದಿಲ್ಲ, ಗ್ರೇಡಿಂಗ್ ಮಾಡ್ತಾ ಇದ್ದೀನಿ.
ಹಾಂ ಹಾಂ ಹಾಂ.
ಎಷ್ಟೊತ್ತಾಗ್ತದ ನಿಮ್ಗೆ ಗೊತ್ತಿರುತ್ತಲ್ಲ.
ಅಂದರೆ 2ರಿಂದ 3 ಗಂಟೆ ಕಾಲ ಆಗ್ತದೆ. ಓಕೆ,
ವಿಡಿಯೋ ಮಾಡ್ತಾರೆ.
ಇರಿ ಒಂದು ನಿಮಿಷ ನಿಮಿಷ ನಿಮಿಷ. ಕೊಟ್ಟೆ ಕೊಟ್ಟೆ ಕೊಟ್ಟೆ, ನಿಮ್ಮ ಕೈಲಿ ಕೊಡ್ತೀನಿ, ಒಬ್ಬರೇ ಮಾಡೋಕ್ಕಾಗಲ್ಲ.
ಮಾಡ್ತೀನಿ ವಿಡಿಯೋನ.
ಆ ಕ್ರೇಟ್ ಎತ್ತಕ್ರೆ.
ಹೌದಾ, ನೋಡ್ತೀನಿ ನೋಡ್ತೀನಿ. ಇದು ಬಂದು ಆಭರಣದ ಹಾವು ಅಂತ ಕರಿತೀವಿ ನಾವು ಇದನ್ನು, ಆಭರಣದ ಹಾವು ಅಂತ.
ಹ್ಞೂ
ಇಂಗ್ಲೀಷಲ್ಲಿ common trinket ಅಂದ್ಬಿಟ್ಟು. ರಾತ್ರಿ ಸಂಚಾರಿ ಇದು.
ಹ್ಞೂ ಹ್ಞೂ
ಇದರಲ್ಲಿ ವಿಷ ಇರಲ್ಲ. ಸಂಭೋಗ ನಡೀತಾ ಇದೆ. ಅಂದರೆ 2ರಿಂದ 3 ಅವರ್ ಆಗ್ತದೆ. ಇದು ಕತ್ಲೆ ಐತಲ್ಲ ಇದ್ರ ಕೆಳಗಡೆ, ಅದಕ್ಕೆಲ್ಲ ಆಗ್ತದೆ ಅಷ್ಟೇ. ಇನ್ನೂ ವೀರ್ಯಸ್ಖಲನ ಆಗಿಲ್ಲ ಇದಕ್ಕೆ.
ವೀರಸ್ಖಲನ ಆಗೈತೆ, ಎಲ್ಲ ಚೆಲ್ಲಿತ್ತು, ಎಲ್ಲ ನೀರು ಹಾಕಿದ್ದೀನಿ.
ಅಲ್ಲ, ಇನ್ನೂ ಆಗಿಲ್ಲ, ಇದು ಬಿಡಬೇಕು. ಆ ಲಾಕ್ ಆಗಿದೆಯಲ್ಲ, ಪೆನ್ನಿಸ್ ಮತ್ತು ಎಮಿ ಪೆನ್ನಿಸ್ ಅದು ಲಾಕ್ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಯೋನಿದ್ವಾರ ಮತ್ತು ಅರೆಶಿಷ್ಣ ಅಂತ ಕರಿತೀವಿ ಹಾವುಗಳಿಗೆ.
ಓಕೆ.
ಇದು ಹೆಣ್ಣು ಹಾವು,
ಹ್ಞೂ ಅದೇ ಗೊತ್ತಾಯ್ತು, ಅದು ಗಂಡ ನೋಡಿದಾಗ ಗೊತ್ತಾಯ್ತು.
ಇದು ಹೆಣ್ಣಾವು, ಇದು ಗಂಡಾವು.
ಹ್ಞೂ
ಇವೆಲ್ಲ ಗೌಪ್ಯವಾಗಿ ನಡೆಯುವಂಥದ್ದು ಸಾಮಾನ್ಯವಾಗಿ.
ಹ್ಞೂ ಹ್ಞೂ
ಇದು ಕಾಣ್ಬೇಕಾದ್ರೆ ಅದೃಷ್ಟ ಮಾಡಿರೋರ್ಗೆ
ಹ್ಞೂ, ಹೌದೌದು.
ಸಿಗಲ್ಲ ಇವ ನೀನು.
ಯಾರಿಗೂ ಗೊತ್ತೇ ಇರಲ್ಲ ಈ ಥರ ಸಂಭೋಗ ಮಾಡ್ತವೆ ಅಂತ. ಸೇಮ್ ನಾಯಿ ರೀತಿ. ಗಂಡಾವು ಸ್ವಲ್ಪ ಚಿಕ್ಕದಾಗಿದೆ, ಹೆಣ್ಣಾವು ಸ್ವಲ್ಪ ದೊಡ್ಡದಾಗಿದೆ.
ಇದು ಇನ್ನೂ 1 ಅವರ್ ಬೇಕಿದು ಲಾಕ್ ಓಪನ್ ಹಾಕಿದ್ದು.
ಫಾಸ್ಟಾಗಿ ಹೊರ್ಟೋಯ್ತವ ಬಿಟ್ರೆ.
ಹ್ಞೂ.
ಅಲ್ಲ, ಈಗ ಸದ್ಯಕ್ಕೆ ಹೋಗಲ್ಲ. ಈಗ ಏನಾಗ್ತದೆ ಗೊತ್ತಾ, ಗಾಬರಿಗೆ ಒಂದನ್ನೊಂದು ಎಳ್ಕೊಂಡು ಹೋಗ್ತದೆ.
ಹಾಂ, ಹೇಳತ್ತದ.
ಅಂದರೆ ಹೆಣ್ಣಾವು ಯಾವ ಕಡೆ ಎಳೀತದೋ ಗಂಡಾವು ಆ ಕಡೆ ಹೋಗ್ಲೇಬೇಕು. ಯಾಕಂದರೆ ಹೆಣ್ಣು ಒಂದು ಸ್ವಲ್ಪ ಸ್ಟ್ರಾಂಗ್ ಇರ್ತದೆ.
ಹಂಗಾರ ಅದು ಹೆಣ್ಣವು, ಇದು ಗಂಡವು ಹಂಗಾರ.
ಹೊಟ್ಟೆ ದಪ್ಪಾಗಿರೋದು ಎಣ್ಣೆವು.
ದಪ್ಪ ಇರ್ದಿಯಲ್ಲ ಅದು ಹೆಣ್ಣು, ಇದು ಗಂಡು.
ಅದು ಗಂಡವು. ಹಾಂ, ಈ ಕಡೆ ಹೆಣ್ಣು.
ಇದು ಚಿಕ್ಕದಾಗಿದೆಯಲ್ಲ ಅದು ಗಂಡದು.
ಹಾಂ, ಮೇಲ್ಗಡೆ ಗಂಡು. ಹಾಂ ಹಾಂ, ಸರಿ ಸರಿ.
ಈ ಜಾತಿ ಹಾವಲ್ಲಿ ಹೆಣ್ಣು ಹಾವುಗಳು ಉದ್ದ ಇರ್ತವೆ, ಗಂಡು ಹಾವುಗಳು ತುಂಡ ಇರ್ತವೆ.
ಹ್ಞೂ
ಈ ಥರ ಸಿಕ್ಬೇಕಾರೆ ನಿಜಕ್ಕೂ.
ಅಲ್ಲ, ಯಾರೂ ನೋಡಿರಲ್ಲ. ಈಗ ಏನಾಗ್ತದೆ ಅಂದರೆ ಮಿಲನ ಕ್ರಿಯೆ ಅಂದರೆ ಸಾಮಾನ್ಯವಾಗಿ ಕಂಡು ಬರೋಂಥದ್ದು ಸುತ್ಕೊಂಡು ಬೀಳ್ತಾವಲ್ಲ ಈ ಬೇಲಿ ಹಲ್ಲಿ ಅರ್ಗಲ್ಲಿ, ಅದನ್ನೇ ಜನ ಮಿಲನ ಕ್ರಿಯೆ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ
ಅದು ಕದನ ಕ್ರಿಯೆ, ಇದು ಮಿಲನ ಕ್ರಿಯೆ.
ಹ್ಞೂ
ಅದೇನಾಗ್ತದೆ, ಕಾಂಬೈಟ್ ಅಂತ ಕರಿತೀವಿ ನಾವು ಅದನ್ನು. ಎರಡು ಬಡ್ದಾಡ್ಕೊಳ್ಳೋದವು, ಎರಡು ಗಂಡು ಹಾವುಗಳವು, ಸುತ್ಕೊಂಡು ಸುತ್ಕೊಂಡು ಹಾಗೆ ಬೀಳ್ತವೆ.
ಹ್ಞೂ. ಯಾವ ಸ್ನೇಕ್ ಇದು?
ಹಲೋ,
ಆಭರಣದ ಹಾವು.
ಹಾಂ, ಇಲ್ಲಿ ಮನೆ ಒಳಗೆ ಆಯ್ತಾ ಇಲ್ಲ ಹೊರಗಡೆ ಆಯ್ತಾ? ಇಲ್ಲ ಆಯ್ತಾ ಹಾವು? ಹೌದಾ, ನಾನು ಶಿವಪುರ ಬಂದುಬಿಟ್ಟಿದ್ದೀನಿ, ಬರ್ತಾಯಿದ್ದೀನಿ, ಬಂದೆ. ಓಕೆ ಓಕೆ, ಹೌದಾ, ಸರಿ ಸರಿ, ಬಂದೆ ನೋಡ್ಕೊಂಡ್ರಿ. Okay okay. ಹೇಳಿದ್ನಲ್ಲ, ಆಭರಣದ ಹಾವು ಅಂತ ನಾವು ಕನ್ನಡದಲ್ಲಿ ಕರಿತೀವಿ, ಇಂಗ್ಲೀಷಲ್ಲಿ common trinket.
ಇಂಗ್ಲೀಷಲ್ಲಿ
ಇಸೆ ಇಲ್ವ ಇದ್ರಲ್ಲಿ?
common ಟ್ರಿಂಕ್ ರೇಟಾ?
Trin cat, common trinket. ವಿಷ ಇರಲ್ಲ, ವಿಷರಹಿತ ಹಾವಿದು.
ಸುಮಾರು ಬಡ್ದಾಕ್ಬಿಟ್ಟಿವಿ ಬೇಕಾ.
ನಮಸ್ತೆ ವೀಕ್ಷಕ ಸ್ನೇಹಿತರುಗಳಿಗೆ ಹಾಗೂ ಬಂಧುಗಳಿಗೆ. ನೋಡೋದ್ರಲ್ಲ, ಮಿಲನ ಕ್ರಿಯೆ ಆಗ್ತಾ ಇರೋಂಥ ಎರಡು ಹಾವುಗಳನ್ನು, ಆಭರಣದ ಹಾವುಗಳಿವು. ಇನ್ನು ಇದು ವೀರಸ್ಖಲನ ಆಗಿಲ್ಲ ಈ ಹಾವುಗಳಿಗೆ. ಇದೊಂದು ಗೌಪ್ಯವಾಗಿ ನಡೆಯುವಂಥದ್ದು. ಈ ಗಂಡ ಏನಾಗಿದೆ, ಹೆಣ್ಣಾವನ್ನ ಕೂಡುವಿಕೆ ಮಾಡೋಕ್ಕೆ ರಾತ್ರಿ ಎಲ್ಲ ಗಂಡು ಹಾವುಗಳ ಜೊತೆ ಕಾಳಗ ನಡೆದು ಮತ್ತು ಈಗ ಇದು ಕೂಡುವಿಕೆ ಆಗಿದೆ. ಇದನ್ನು ಸುರಕ್ಷಿತ ಅರಣ್ಯ ಪ್ರದೇಶಕ್ಕೆ ತಂದು ಒಂದು ಆಸುಪಾಸಲ್ಲೇ ಬಿಡ್ತಾ ಇದ್ದೀನಿ ನೋಡಿ ವೀಕ್ಷಕರೇ.
ಇದು ಮಿಲನ ಕ್ರಿಯೆ. ಕೆಲವು ಜನ ಸುತ್ತಕೊಂಡು ಎರಡು ಹಾವುಗಳು ಸುತ್ಕೊಂಡು ಸುತ್ಕೊಂಡು ಬೀಳೋದನ್ನು ಮಿಲನ ಕ್ರಿಯೆ ಅಂತ ಅಂದ್ಕೊಂಡ್ಬಿಟ್ಟಿರ್ತಾರೆ. ಅದು ಕದನ ಕ್ರಿಯೆ, ಇದು ಮಿಲನ ಕ್ರಿಯೆ. ನೋಡಿ ಇಲ್ಲಿ ಪೆನ್ನಿಸ್ ಮತ್ತು ಹೆಮಿ ಪೆನ್ನಿಸ್ ಲಾಕ್ ಆಗಿದೆ. ಬಟ್ ಇದಕ್ಕೆ ಅತಿಯಾದ ಒಂದು ತೊಂದರೆ ಕೊಡೋದು ಬೇಡ ಅಂತೇಳಿ ಒಂದು ನಿರ್ದಿಷ್ಟವಾದಂಥ ಜಾಗಕ್ಕೆ ನಿಯರ್ ಬೈ ಫಾರೆಸ್ಟ್ಗೆ ತೊಗೊಂಬಂದಿದ್ದೀನಿ. ಆದರೆ ಈ ಥರ ಸಂಗತಿಗಳು ತೀರಾ ಕಡಿಮೆ, ಯಾರೂ ನೋಡಿರಲ್ಲ, ಯಾರೂ ನೋಡಲಿಕ್ಕೂ ಆಗಲ್ಲ. ಯಾಕಂದರೆ ಈ ಥರದ ಒಂದು ಮಿಲನ ಕ್ರಿಯೆಗಳು ಗೌಪ್ಯವಾಗಿ ನಡೆಯುವಂಥದ್ದು. ಯಾರ ಕಣ್ಣಿಗೂ ಬೀಳದೆ ಪೊದೆಗಳಲ್ಲೋ ಇಲ್ಲ ಬಿಲದಲ್ಲೋ ಇವು ಮಿಲನ ಕ್ರಿಯೆಯಲ್ಲಿ ತೊಡಗಿರ್ತವೆ. ಆದರೆ ಈಗ ಶಿವಪುರ ಗ್ರಾಮದ ಒಂದು ನರ್ಸರಿ ಒಳಗಡೆ ಏನು ಗಿಡ ಬೆಳೀಲಿಕ್ಕೆ ಏನು ಕ್ರೇಟ್ ಹಾಕಿರ್ತಾರೆ, ಅದು ಕೆಳಗಡೆ ಭಾಗ ತುಂಬ ಕತ್ತಲೆ ಇರ್ತದೆ. ಆ ಕಾರಣಕ್ಕೆ ಇವು ಮಿಲನ ಕ್ರಿಯೆಯಲ್ಲಿ ಆ ಒಂದು ಜಾಗನ ಆಯ್ಕೆ ಮಾಡಿಕೊಂಡಿತ್ತು. ಮತ್ತು ಅಲ್ಲಿ ನಿಶಬ್ದವಾಗಿತ್ತು ಆ ಜಾಗ. ಆ ಕಾರಣಕ್ಕೆ ಆಯ್ಕೆ ಮಾಡಿ ಅಲ್ಲಿ ಮಿಲನ ಕ್ರಿಯೆ ಆಗ್ತಿರ್ಬೇಕಾದ್ರೆ ಆ ಕ್ರೇಟ್ ತೆಗಿಬೇಕಾದ್ರೆ ನೋಡಿರುವಂಥದ್ದು ಆ ಒಂದು ಜಾಗದ ಮಾಲೀಕರು. ಮತ್ತು ನನಗೆ ಕರೆ ಮಾಡಿ ಹೇಳಿದಾಗ ಅದು ನೋಡಿದೆ, ಸರ್ ಈ ಥರ ಸಂಭೋಗ ಮಾಡ್ತಾ ಇದ್ದಾವೆ ಹಾವುಗಳು ಹಿಡಿತೀರಾ ಅಂತ. ಆಯ್ತು, ನಾನು ಹಿಡಿದು ಅದನ್ನೆಲ್ಲರೂ ದೂರ ಬಿಡ್ತೀನಿ ಅಂತೇಳಿ ಅದನ್ನು ಸಂರಕ್ಷಣೆ ಮಾಡಿ ಈಗ ಸುರಕ್ಷಿತ ಅರಣ್ಯ ಪ್ರದೇಶಕ್ಕೆ ತಂದಿದ್ದೀನಿ, ಹಾಗೆ ಬಿಟ್ಟಿದ್ದೀನಿ. ಅದಿನ್ನು ಮಿಲನ ಕ್ರಿಯೆಯಲ್ಲೇ ಇದೆ. ಆ ಹಾವುಗಳಿಗೆ ತೊಂದರೆ ಕೊಡೋದು ಬೇಡ ಅಂತೇಳಿ ಸೇಫ್ಟಿಯಾಗಿ ಒಂದು ಜಾಗದಲ್ಲಿ ಬಿಟ್ಟಿದ್ದೀನಿ. ಬಟ್ ಅದಕ್ಕೆ ಇನ್ನೂ ಬೇರೆ ಥರ ಸೇಫ್ಟಿ ಮಾಡಬೇಕು, ಯಾಕಂದರೆ ಅದು ಕತ್ತಲಲ್ಲಿರಬೇಕು. ಆ ಕಾರಣಕ್ಕೆ ಅದಕ್ಕೆ ಒಂದು ಇಲ್ಲೇ ಯಾವುದೊಂದು ವೇಸ್ಟು ಬಟ್ಟೆ ಸಿಕ್ಕಿದೆ, ಅದನ್ನು ಮೇಲೆ ಮಡಗ್ಬಿಟ್ಟು ಅದನ್ನು ಅದಕ್ಕೆ ಯಾವುದೇ ಥರ ತೊಂದರೆ ಆಗದಂಗೆ ಒಂದು ಸೇಫಾಗಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಒಂದು ನಿಮಿಷ ಸ್ನೇಹಿತರೆ, ಹಂಗೆ ನೋಡಿ. ನೋಡಿ, ಇದೇ ಇದು ಬಟ್ಟೆ, ಇದನ್ನೆತ್ತಿ ಅದ್ರ ಮೇಲೆ ಮುಚ್ಚಿಬಿಡೋಣ. ಹಾವು ಮೇಲೆ ಹಾಕಿದ್ದೀನಿ, ಅದಕ್ಕೆ ಯಾವುದೇ ಥರ ಡಿಸ್ಟರ್ಬ್ ಆಗಬಾರ್ದು ಸ್ನೇಹಿತರೆ. ಈಗ ತನ್ನ ಪಾಡಿಗೆ ತಾನು, ಯಾಕಂದರೆ ಅದು ನಾನು ಈ ಹಾವನ್ನು ರಕ್ಷಣೆ ಮಾಡಬೇಕಾದ್ರೆ ಮಧ್ಯಾಹ್ನ 3 ಗಂಟೆ ಆಗಿತ್ತು, ಈಗ ಆಲ್ರೆಡಿ 4 ಗಂಟೆ ಆಗಿದೆ, 4, 4:15 ಆಗಿದೆ. ಇನ್ನೂ 1 ಅವರ್ ಬೇಕಾಗ್ತದೆ ವೀರ್ಯಸ್ಖಲನ ಆಗೋಕ್ಕೆ. ಅಲ್ಲಿವರೆಗೆ ಅದಕ್ಕೆ ತೊಂದರೆ ಕೊಡೋದು ಬೇಡ ಅಂತೇಳಿ ಒಂದು ನಿರ್ದಿಷ್ಟವಾದ ಜಾಗದಲ್ಲಿ ಬಿಟ್ಟು ಮತ್ತೆ ನಾನು ಹೋಗ್ತಾ ಇದ್ದೀನಿ. ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ, ಅವರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಗೆ ನನಗೂ ಸಪೋರ್ಟ್ ಕೊಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು.